इबनी त बिदाई डयले रवि तेजा बाना कोटि किरण इडे दु बन्तु भूमिके इबनी त बिदाई डयले रवि ते बाना कोटि किरण ಇಳಿದು ಬಂತು ಭೂಮಿಗೆ ಹಾಡು ಹಕ್ಕಿ ಕೂಗಿ ಇಂಪಾದ ಗಾನವು ಗಾಳಿ ಬೀಸಿ ಬೀಸಿ ಮಧು ಮಧುರ ತಾಣವು ಬೆಳ್ಳಕ್ಕಿ ಕೂಗಿ ಪರ್ಲಕ್ಕಿ ಕಣ್ಣಲ್ಲಿ ಬಾವ ಉಕ್ಕುಕ್ಕಿ ಮೊಲ್ಲೆ ಮರದ ಜಾಜಿ ಸೊಗಸಾಗಿ ಅರಡಿ ಧನನದ ಕಾವ್ಯ ಇಬ್ಬನಿ ತಬ್ಬಿದ ರವಿ ರವಿತೇಜ ಕಣ್ಣ ತೆರೆದು ಬಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ ದೂರ ఇంత పెట్ట గంభీర మౌనవు టొంగి టొంగి సేరి హసి హిర లస్యవు అతిత్త దారి చెల్లత తుమికి నదీ ఓడత హావు హరద రీతి చెల్లవారి హరివా ಕವಿರಿಯ ನಾಟ್ಯ ಇಬ್ಬನಿ ತಬ್ಬಿದ ಎಳೆಯಲಿ ರವಿತೇಜ ಕಣ್ಣ ತೆರೆದು ಬಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ